ನಮಸ್ಕಾರ, ಎಂದಿನಂತೆ ನಾನು ನಿಮ್ಮ ಮಿಮಿಕ್ರಿ ದಯಾನಂದ್. ಎಸ್, ನಾನು ಇವತ್ತು ದೇವಸ್ಥಾನದ ಬಗ್ಗೆ ಹೇಳಕ್ ಬಂದಿಲ್ಲ, ಅಥವಾ ಯಾವುದೋ ಧರ್ಮದ ಕಾರ್ಯದ ಬಗ್ಗೆ ಹೇಳಕ್ ಬಂದಿಲ್ಲ, ಅಥವಾ ಇನ್ನೊಂದು ವ್ಯಕ್ತಿನ ಪರಿಚಯ ಮಾಡಿಸ್ತಾ ಇಲ್ಲ. ಆದರೆ ಈ ಸ್ಥಳ ಪರಿಚಯವನ್ನ ತಮಗೆ ಮಾಡಿಸ್ತಾ ಇದ್ದೀನಿ. ಹೌದು, ನಾನು ಮತ್ತೆ ಕಣ್ಣೂರಲ್ಲೇ ಇದ್ದೀನಿ. ವಿರಾಜಪೇಟೆಯಿಂದ ಸುಮಾರು ಎಪ್ಪತ್ತೆರಡರಿಂದ ಎಂಬತ್ತು ಕಿಲೋಮೀಟರ್ ದೂರದಲ್ಲಿರೋ ಈ ಕಣ್ಣೂರಿಗಿಂತ ಒಂದು ಇಪ್ಪತ್ತು ಕಿಲೋಮೀಟರ್ ದೂರ ಹೋದ್ರೆ ಇದೆ ಈ Parassinikadavu back water. S, ನಾವೆಲ್ಲ ಅಂತೀವಿ ಸಿ ಬೀಚ್ ನೋಡಬೇಕಾದ್ರೆ ಮಂಗಳೂರಿಗೆ ಹೋಗ್ಬೇಕು ಅಂತ. ಹೌದ್ರಿ, ನಮ್ಮ ಮಂಗಳೂರಿಗೆ ಹೋದ್ರೆ ಚೆನ್ನಾಗಿರುತ್ತೆ. ಆದರೆ ಮೈಸೂರಿನಿಂದಾಗಲಿ ಬೆಂಗಳೂರಿನಿಂದಾಗಲಿ ಬಹಳ ಹತ್ರವಾದ ಒಂದು ಸಮುದ್ರ ತೀರ ಸಿ ಬೀಚ್ ಇದೆ ಅಂದರೆ ಅದು kanuur ಸಿ ಬೀಚ್. ಆ kanuur ಸಿ ಬೀಚಲ್ಲಿ ಡ್ರೈವಿಂಗ್ ಬೀಚ್ ಅಂತ ಒಂದಿದೆ, which is A record. ಎಲ್ಲೂ ಬೀಚಲ್ಲಿ ನಿಮಗೆ ಗಾಡಿ ಓಡ್ಸಕ್ಕೆ ಬಿಡಲ್ಲ, ಬಟ್ ಈ ಜಾಗದಲ್ಲಿ ಬೀಚ್ನಲ್ಲಿ ನೀವು ಕಾರ್ ತಗೊಂಡು ಓಡಿಸ್ಕೊಂಡು ಹೋಗ್ಬೋದು ಅಂತ ಒಂದು ಸ್ಥಳವಿದೆ. ಭಾಳಷ್ಟು ಉಳ್ಕೊಳ್ಳೋಕೆ ಜಾಗ ಇದೆ. ಆದರೆ ಹಂಗೆ ಬರ್ತಾ ಇದ್ದಂಗೆ ಸುಮಾರು ಒಂದು ಹನ್ನೆರಡರಿಂದ ಹದಿಮೂರು ದೇವಸ್ಥಾನಗಳು ನಿಮಗೆ ಪರಿಚಯವಾಗುತ್ತೆ. ಅದರಲ್ಲಿ ಕೆಲವುದು ನನ್ನ ಎಪಿಸೋಡಲ್ಲಿ ನಾನು ತೋರಿಸಿದ್ದೀನಿ, ಇನ್ನೂ ತೋರಿಸೋದಿದೆ. ಆದರೆ ನಾವಿಲ್ಲಿ Parassinikadavu ಅನ್ನೋ ಜಾಗದಲ್ಲಿ ಬಂದಿದ್ವಿ. ಈ Parassinikadavu ಜಾಗ ನೀವು ಎಪಿಸೋಡ್ ನೋಡಿದರೆ ಗೊತ್ತಿರುತ್ತೆ. ಯಾ ಮುಂದೆ ನೋಡಿ, ಯಾವುದು ಅಂದರೆ ಹೆಂಡಾನು ಮೀನು ಪ್ರಸಾದವಾಗಿ ಕೊಡ್ತಾರೆ ಅಂತ ಹೇಳಿದ್ದೆ. ಹಿಂಗೆ ಹೇಳಿದ್ರೆ ಜಲ್ದಿ ಅರ್ಥ ಆಗುತ್ತೆ ಅಂತ ಹೇಳಿದೆ ಅಷ್ಟೇ. ಈ ಜಾಗಕ್ಕೆ ಬಂದರೆ ಟೂರಿಸಮಲ್ಲಿ ಬರೀ Parassinikadavu ಮಾತ್ರ ಅಲ್ಲ, ಅಲ್ಲಿ ಇನ್ನೊಂದು ವಾಟರ್ ಪಾರ್ಕ್ ಇದೆ, ವಿಸ್ಮಯ ವಾಟರ್ ಪಾರ್ಕ್. ಇನ್ನು ಅದರ ಪಕ್ಕದಲ್ಲೇ snake park ಇದೆ. ಬಂದರೆ ಮಕ್ಕಳು ಭಾಳ ಎಂಜಾಯ್ ಮಾಡ್ತಾರೆ ಈ ಜಾಗದಲ್ಲಿ ಅನ್ನೋದು ನಿಜ. ಆದರೆ ಇಲ್ಲಿ ದೇವಸ್ಥಾನ ಇದೆ. ಆ ದೇವಸ್ಥಾನದಲ್ಲಿ ನಾವು ದರ್ಶನ ಪಡೆದು ಹೊರಗಡೆ ಬಂದ ಮೇಲೆ ಸುತ್ತಲೂ ನಿಮ್ಗೆ ಸುತ್ತೋಕ್ಕೆ ಒಂದು ಬೋಟ್ ಇದೆ. ಅಲ್ಲೇ ಒಂದು ಬ್ಯೂಟಿಫುಲ್ ರೆಸ್ಟೋರೆಂಟ್ ಇದೆ. ಏನು ರೆಸ್ಟೋರೆಂಟ್ ಮಹಾ ಅಂತೀರಾ? ಇದು ನೀರ್ ಮೇಲೆ ಫ್ಲೋಟಿಂಗ್ ರೆಸ್ಟೋರೆಂಟ್ ರೀ. ಹೌದು, ಕೆಳಗಡೆ ದೊಡ್ಡ ದೊಡ್ಡ ಡ್ರಮ್ ಹಾಕಿ ಬಿಲ್ಡಿಂಗ್ ಕಟ್ಟಿದ್ದಾರೆ. ಇದು ಗೌರ್ಮೆಂಟಿಂದ ಮಾಡಿರೋ ಜಾಗ, ಆದರೆ ಪ್ರೈವೇಟ್ನವ್ರು ನಡೆಸ್ತಾ ಇದ್ದಾರೆ. ಈ ಜಾಗದಲ್ಲಿ ಕೂತ್ಕೊಂಡು ನಾವು ಜ್ಯೂಸ್ ಕುಡ್ಕೊಂಡು ಮಾತಾಡಿದ್ವಿ. ಈ ಜಾಗ ನೋಡೋದಕ್ಕೆ ಭಾಳ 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 ಚೆನ್ನಾಗಿದೆ. ಯಾಕೆ ಅಂದರೆ ಇದು ಬ್ಯಾಕ್ ವಾಟರ್. ಬೇರೆ ಬ್ಯಾಕ್ ವಾಟರ್ ಅಂದರೆ ಅದು ಸಾಲ್ಟ್ ವಾಟರ್ ರೀ. ಆದರೆ ಈ ಬ್ಯಾಕ್ ವಾಟರ್ ಕ್ಲೀನ್ ವಾಟರ್. ಇಲ್ಲಿ ಯಾವುದೇ ರೀತಿ ಗಲೀಜುಗಳಿಲ್ಲ, ವಾಸನೆ ಇಲ್ಲ, ಏನೂ ಇಲ್ಲ. ಸುಂದರವಾದ ತಾಣ. ಇಲ್ಲಿ ನೀವು ಬೋಟಿಂಗ್ ಹೋಗ್ಬೋದು, ಅದು ಡಬಲ್ ಡಕ್ಕರ್ ಬೋಟ್ನಲ್ಲಿ ಹೋಗ್ಬೋದ್ರಿ. ಇನ್ನು ಪಾರ್ಟಿ ಗೀಟಿ ಮಾಡಬೇಕು ಅಂದರೆ ಒಂದು ಐವತ್ತು ಜನ ಸೇರಿ ಒಂದು ಬೋಟ್ನ ತಗೊಂಡು ಇಡೀ ದಿನ ಸುತ್ತಬೋದು, ಪಾರ್ಟಿ ಮಾಡ್ಬೋದು. ಇದಕ್ಕೆಲ್ಲ ಅನುಮತಿ ಇದೆ. ಅಂದರೆ ಗೋರ್ಮೆಂಟ್ ಸಪೋರ್ಟೇ ಇರೋವಂಥ ಒಂದು ಟೂರಿಸಂ ಇದೆ ರೀ. ಅದರ ಹೆಸರೇ Mangrove tourism. ಈ ಮ್ಯಾಂಗ್ರೋವ್ ಟೂರಿಸಮನ್ನ ಮುಖ್ಯ ವ್ಯಕ್ತಿ ಆದ ಮಧು ಅವರು ನಮಗೆ ಪರಿಚಯ ಆದರು. ಮಧು ಅವರು ಪರಿಚಯ ಮಾಡಿ ಹೇಳಿದ್ರು, ಸರ್ ಕರ್ನಾಟಕದಿಂದ ಭಾಳ ಜನ ಬರಬೇಕು, ಬರ್ತಾರೆ, ಆದರೆ ಈ ಜಾಗದ ಪರಿಚಯ ಅವ್ರಿಗಿಲ್ಲ, ನೀವು ಸ್ವಲ್ಪ ಹೇಳಿ ಅಂತ. ಅರೆ, ಸುಂದರವಾದ ಜಾಗ ದೇವಸ್ಥಾನದ ಪರಿಚಯ ಮಾಡೋದಕ್ಕೆ ನಮ್ಗೇನ್ರಿ, ಅದು ನಮ್ಮ ಕರ್ನಾಟಕದವ್ರು ಭಾಳಷ್ಟು ಜನ ಬರ್ತಾರೆ ಇಲ್ಲಿಗೆ. parassinikadavuಗೂ ಬರ್ತಾರೆ, ರಾಜರಾಜೇಶ್ವರನ ಹತ್ರನೂ ಬರ್ತಾರೆ, ಮಾಡಾಯಿ ಕಾವುಗೂ ಬರ್ತಾರೆ. ಆದರೆ ಈ ಬೋಟಿಂಗ್ ಜಾಗ ಭಾಳ ಜನಕ್ಕೆ ಗೊತ್ತಿಲ್ಲ. ಈ ಬೋಟಿಂಗ್ ಜಾಗದಲ್ಲಿ ಬಂದರೆ ನೀವು ಆನಂದ ಪಡ್ತೀರಾ, ಮಕ್ಕಳು ಆನಂದ ಪಡ್ತಾರೆ ಬ್ಯಾಕ್ ವಾಟರ್ನಲ್ಲಿ. ಆದರೆ ಇಲ್ಲೊಂದು ಭಾಳ ಸಂತೋಷದ ವಿಷಯ ಅಂದರೆ, ನಮಗೆ ಆಗ ಪರಿಚಯ ಆಗಿದ್ದು ಮುತ್ತಪ್ಪನ ವೇಷ ಹಾಕೊಂಡಿದ್ದವ್ರನ್ನ ನೋಡಿದ್ರಲ್ಲ, ಅವ್ರನ್ನ ಮುತ್ತಪ್ಪನ ವೇಷದಲ್ಲೇ ನೋಡ್ತೀವಿ ನಾವು. ಅದನ್ನು ಒಂದು ಕಡೆ ಕಥಕಳಿ ಅಂತೀವಿ ಅಥವಾ ವೇಷಧಾರಿ ಅಂತೀವಿ. ಕಾಂತಾರ ಚಿತ್ರದಲ್ಲೂ ನೋಡಿದ್ದೀವಿ. ಆ ಪಾತ್ರವನ್ನು ನೇರವಾಗಿ ಪರಿಚಯ ಆದರೆ ಆ ವ್ಯಕ್ತಿ ಯಾರು ಗೊತ್ತಾ? ನೀವು ಅನ್ಕೊಂಡಂಗೆ ಸಿನಿಮಾ ಆಕ್ಟರ್ ಅಲ್ಲ, ನಿಜವಾಗ್ಲೂ ವೇಷ ಧರಿಸೋರು. ಈ ವೇಷನ ಧರಿಸಿ ಅವರು ಜನಗಳ ಮುಂದೆ ಹೋಗ್ತಾರೆ, ಅವರ ಕಷ್ಟಗಳನ್ನ ಕೇಳಿ ಅದಕ್ಕೆ ಉತ್ತರ ಕೊಡ್ತಾರೆ. ಆದರೆ ಅವ್ರ ಹತ್ರ ನೇರವಾಗಿ ನೀವು ಮಾತಾಡೋಕ್ಕಾಗಲ್ಲ. ಇದು ಹೆಂಗೆ ಹೇಳ್ತೀರಿ, ಹತ್ರ ಬಂದ ತಕ್ಷಣವೇ ನಮ್ಮ ಮನಸ್ಸೊಳಗಿರೋದೆಲ್ಲ ಹೇಳ್ತೀರಲ್ಲ ಅಂತ ಕೇಳೋಕ್ಕೂ ಆಗಲ್ಲ. ಆದರೆ ನನಗೊಂದು ಲಕ್ ಸಿಕ್ಕಿದೆ, ನಮ್ಮ ಟೀಮ್ಗೆ ಅವರು ನೇರವಾಗಿ ಕಣ್ಮುಂದೆ ಸಿಕ್ಕಿದ್ರು. ನೋಡೋದಕ್ಕೆ ಭಾಳ ಆರ್ಡಿನರಿ ಪರ್ಸನ್ ಆಗಿದ್ರು. ನಾನು ಒಂದು ನಾಲ್ಕು ಪ್ರಶ್ನೆ ಹಾಕಿದೆ. ಪಾಪ ಸರಳ ಮನುಷ್ಯ ಅಂದರೆ ಸರಳ ಮನುಷ್ಯ ರೀ, ಎಲ್ಲತ್ರಕ್ಕೂ ಉತ್ತರ ಕೊಟ್ಟರು. ಉತ್ತರ ಕೊಟ್ಟಾಗ ನಾನು ಕೇಳಿದೆ, ಏನು ಸರ್ ನೀವು ದೇವ್ರ ವೇಷ ಹಾಕ್ತಿರಲ್ಲ, ಏನು ಕ್ವಾಲಿಫಿಕೇಶನ್ ನಿಮ್ಮದು, ಏನು ಎಜುಕೇಷನ್ ನಿಮ್ಮದು ಅಂತ ಕೇಳಿದೆ. ಅದಕ್ಕೆ ಅವ್ರು ಹೇಳ್ತಾರೆ, ಇಲ್ಲ ಸರ್, ಇದು ಎಲ್ಲರೂ ಹಾಕೋಕ್ಕಾಗಲ್ಲ, ಪಾರಂಪರ್ಯಗತವಾಗಿ ನಮಗೆ ಬರುವಂಥ ಒಂದು ಹಕ್ಕಿದು ಈ ದೇವರ ವೇಷ ಹಾಕೋದು. ನಮ್ಮ ತಂದೆನೂ ಅದನ್ನೇ ಮಾಡ್ತಿದ್ರು, ನಮ್ಮ ಪರಂಪರೆಯವರೆಲ್ಲ ಅದನ್ನೇ ಮಾಡ್ತಾರೆ. ಆದರೆ ಕ್ವಾಲಿಫಿಕೇಷನ್ ಏನು ಅಂದರೆ ಸ್ಕೂಲ್ಗೆ ಹೋಗೋದಲ್ಲ, ಈ ವೇಷಧಾರಿಗಳಿಗೆಲ್ಲ ನಾವು ಜೊತೆಯಲ್ಲಿತ್ಕೊಂಡು ಕೆಲಸ ಮಾಡಿ ಓದಿ ಅದ್ರ ಬಗ್ಗೆ ತಿಳ್ಕೊಂಡು ಹಾಗೂ ದೇವಸ್ಥಾನದ ಎಲ್ಲ ಪುರಾತನ ವಿಷಯಗಳನ್ನು ತಿಳ್ಕೊಂಡು ಪ್ರತಿಯೊಬ್ಬರ ಮನಸ್ಸನ್ನು ನಾವು ತಿಳ್ಕೊಳಕ್ಕಾಗಲ್ಲ. ಆದರೆ ಭಕ್ತಿಯಿಂದ ದೇವರ ಪ್ರಾರ್ಥನೆ ಮಾಡ್ತೀವಿ, ವ್ರತ ಅನುಷ್ಠಾನಗಳನ್ನು ಫಾಲೋ ಮಾಡ್ತೀವಿ. ದೊಡ್ಡ ದೊಡ್ಡವ್ರನ್ನ ಅಂತೂ ನಾವು ಬಹಳ ರೆಸ್ಪೆಕ್ಟಿಂದ ನೋಡಿದಾಗ ಅವರಿಂದ ಕೆಲವು ಕಲಿಬೋದು. ದೇವಸ್ಥಾನದ ಇತಿಹಾಸವನ್ನು ತಿಳ್ಕೊಂಡಾಗ ಇನ್ನೂ ಬಹಳಷ್ಟು ವಿಷಯಗಳು ತಿಳಿತದೆ. ಹಂಗೆ ಎಲ್ಲ ವಿಷಯ ತಿಳ್ಕೊಂಡಿರ್ತೀವಿ. ಮಾತಾಡುವಾಗ ನಾವೊಂದು ನಾಲ್ಕು ಮಾತಾಡ್ತೀವಿ, ಅದರೊಂದು ಎರಡು ನಿಮಗೆ ತಾಗುತ್ತೆ, ಅದರಿಂದ ನೀವು ನಿಜ ಅನ್ಕೋತೀರಾ. ಇದು ಮಾಟ ಮಂತ್ರ ಏನೂ ಇಲ್ಲ, ದೇವರು ನಮ್ಮ ಬಾಯಲ್ಲಿ ಏನು ನುಡಿಸ್ತಾರೋ ಅದನ್ನು ನಾವು ಹೇಳ್ತೀವಿ ಅಂತ. ಎಂಥ ವಿಚಿತ್ರ ರೀ ಈ ಮನುಷ್ಯ. ಎಷ್ಟು ಸರಳ ವ್ಯಕ್ತಿ ಅಂದರೆ ಒಂದು ರೂಪಾಯಿ ದುಡ್ಡು ನಮ್ಮ ಹತ್ರ ಕೇಳಿಲ್ಲ, ಗಂಟುಗಟ್ಟಲೆ ಕೂತ್ಕೊಂಡು ನಮಗೆ ದೇವಸ್ಥಾನದ ಎಲ್ಲ ವಿಷಯನೂ ಒಂದೊಂದು ಒಂದೊಂದು ಅಕ್ಷರವಾಗಿ ಬಿಡಿಸಿ ತೋರಿಸಿದ್ರು, ನಮಗೆ ಹೇಳಿದ್ರು.
ಆಮೇಲೆ ನಾನು ಕೇಳಿದೆ, ಏನು ಸ್ವಾಮಿ ಈ ದೇವಸ್ಥಾನದಲ್ಲಿ ನಾಯಿ ಇದೆಯಲ್ಲ, ಈ ನಾಯಿ ಅಂದರೆ ವಾಹನನ ಅಂತ. ನಾಯಿ ಮೇಲೆ ಯಾರು ಕೂತ್ಕೊಳ್ಳೋಕ್ಕಾಗುತ್ತಾ ಸರ್? ಅದು ವಾಹನ ಅಲ್ಲ. ಯಾಕೆ ಅಂದರೆ ಮುತ್ತಪ್ಪ ಕಾಡಿನಲ್ಲಿ ಬೇಟೆಗೆ ಹೋಗ್ಬೇಕಾದ್ರೆ ಜೊತೆನಲ್ಲಿ ನಾಯಿಗಳೇ ಹೋಗ್ತಾ ಇದ್ದಿದ್ದು. ಆ ನಾಯಿ ಪೇಟೆಗೆ ಬಂದಾಗ ಇಲ್ಲೂ ಇರ್ತಿತ್ತು. ಅದೇ ರೀತಿ ಆ ನಾಯಿ ಜೊತೆಯಲ್ಲಿರೋದ್ರಿಂದ ನಾವು ಜೊತೆಯಲ್ಲಿಟ್ಟಿದ್ದೀವಿ ಹೊರತು ಮುತ್ತಪ್ಪ ಯಾವತ್ತೂ ನಾಯಿ ಮೇಲೆ ಕೂತೂ ಇಲ್ಲ, ನಾಯಿ ಮೇಲೆ ಸವಾರಿ ಮಾಡಲೂ ಇಲ್ಲ. ಆದರೆ ನೀವು ನ್ಯಾಚುರಲ್ ನೇಚರ್ ಆಗಿ ತಿಳ್ಕೊಳ್ಳಿ. ಏನು ವಿಷಯ ಅಂದರೆ, ಇಲ್ಲಿ ತಿನ್ನುವಂಥ ಮೀನಾಗಿರಲಿ, ಇನ್ನು ಮಾಂಸದ ತುಂಡುಗಳಾಗಲಿ, ಏನೇ ಕೆಳಗಡೆ ಬಿದ್ದರೆ ಅದು ಗಲೀಜಾಗಿ ಅಲ್ಲೇ ಕೊಳೆಯಲ್ಲ. ಅದೆಲ್ಲ ಆ ಸಮಯಕ್ಕೆ ಸರಿಯಾಗಿ ನಾಯಿ ತಿಂದು ಕ್ಲೀನ್ ಮಾಡಿಬಿಡುತ್ತೆ, ಪ್ರಕೃತಿ ಕ್ಲೀನಾಗಿರುತ್ತೆ. ಇದು ಒಂದು ವಿಷಯ ಇರಬಹುದು ಅಂದರು ಅವರು. ಅವರು ಬಹಳ ಪವಿತ್ರವಾಗಿ ದೇವರ ಭಕ್ತಿ ಮನಸ್ಸಲ್ಲಿಟ್ಕೊಂಡು ಪ್ರಾರ್ಥನೆ ಮಾಡಿ ಈ ವೇಷನ ಧರಿಸ್ತಾರೆ. ವೇಷ ಧರಿಸಿದ ಮೇಲೆ ಅವ್ರ ಹಕ್ಕಿಗೆ ಏನು ಆಹಾರ ಸಿಗಬೇಕು, ದುಡ್ಡು ಸಿಗಬೇಕು, ಅದು ಕಮಿಟಿಯವರು ಅವ್ರಿಗೆ ಕೊಡ್ತಾರೆ. ಅದರಲ್ಲಿ ನಾವು ಸಂತೋಷವಾಗಿದ್ದೀವಿ, ಆನಂದವಾಗಿದ್ದೀವಿ. ನಮಗೆ ಕೋಟಿಗಟ್ಟಲೆ ದುಡ್ಡು ಬೇಡ, ನಮಗೆ ಕಾರು ಬಂಗ್ಲೆ ಏನು ಬೇಡ, ದೇವರ ಸೇವೆ ಮಾಡೋ ಅವಕಾಶ ಸಿಕ್ಕಿದ್ರೆ ಸಾಕು ಅಂದರು. ನಾನು ಕೇಳಿದೆ, ಏನ್ರಿ ಮುತ್ತಪ್ಪ ಕೊಡಗಿನವರ ಕೇರಳದವರ ಅಂತ. ಸ್ವಾಮಿ, ಕೇರಳದಿಂದ ಕೊಡಗ್ಗಾರು ಬಂದಿರ್ಬೋದು, ಕೊಡಗಿಂದ ಕೇರಳಕ್ಕಾರು ಹೋಗಿರ್ಬೋದು, ಅದು ಯಾಕೆ ತಲೆ ಕೆಡಿಸ್ಕೋತೀರಿ? ಇದ್ರ ಮಧ್ಯ ದೇವ್ರಿಗೇನೆ ನೀವು ಬಾರ್ಡ್ರ್ ಯಾಕೆ ಹಾಕ್ತೀರಿ, ಜಾತಿ ಯಾಕೆ ಕೇಳ್ತೀರಿ ಅಂದ್ಬಿಟ್ರು. ನೋಡಿದ್ರ? ಅದಕ್ಕೆ ಈ ವ್ಯಕ್ತಿ ಇನ್ನೂ ಅನೇಕ ಅನೇಕ ವಿಷಯಗಳನ್ನು ನನಗೆ ಕೇಳಿದ್ರು. ನಾನು ಸ್ವಲ್ಪ ಕೇಳಿದೆ ರೀ, ಅಲ್ಲ ಈ ದೇವಸ್ಥಾನಕ್ಕೆ ಬಂದರೆ ಪ್ರಸಾದ ಕಡಲೆ ಟೀ ಎಲ್ಲ ಕೊಡ್ತಾರಲ್ಲ ಯಾಕೆ? ಈ ನೀರಿನಲ್ಲಿ ಹಾಕಿರುವಂಥದ್ದು ನಾವು ತಣ್ಣಿ ಕಾಳು ಅಂತೀವಲ್ಲ, ಆ ಬೀನ್ಸ್ ಕಾಳು ಅಂತೀವಿ, ಆ ಥರ ಕಾಳನ್ನ ಕೊಡ್ತಾರಲ್ಲ ಯಾಕೆ ಅಂದರೆ, ಹೌದು, ಒಂದು ಯೋಚನೆ ಮಾಡಿ. ನಮ್ಮ ಮುತ್ತಪ್ಪ ಇದ್ದಿದ್ದು ಕಾಡಿನ ಜನಗಳ ಜೊತೆ. ಆವಾಗ ತಿಂತಾ ಇದ್ದಿದ್ದೇನು ಅಂದರೆ ತೆಂಗಿನಕಾಯಿ ಪೀಸ್ಗಳು ಹಾಗೂ ಬೇಯಿಸಿದ ಕಡಲೆ. ಅದಕ್ಕೆ ಇವತ್ತು ಅದೇ ಇದೆ. ಇನ್ನು ಟೀ ಕೇರಳದಲ್ಲಿ ಎಲ್ಲೇ ಹೋದರೂ ಟೀ ಕೊಡ್ತಾರೆ, ಅದಕ್ಕೆ ನಾವು ಕೊಡ್ತೀವಿ. ಒಂದು ದಿವಸಕ್ಕೆ ನಲವತ್ತರಿಂದ ಐವತ್ತು ಸಾವಿರ ಜನಗಳು ಟೀ ಕುಡಿದ್ಬಿಟ್ಟು ಈ ಕಡಲೆ ತಿನ್ಕೊಂಡು ಹೋಗ್ತಾರೆ. ಹಾ, ನಲವತ್ತು ಸಾವಿರ ನಂದು ಸರ್, ಕೆಲವು ಸಂದರ್ಭದಲ್ಲಿ ಒಂದು ಲಕ್ಷ ಕೂಡ ಆಗಿದೆ, ಆದರೆ ಒಂದು ರೂಪಾಯಿ ನಾವು ತಗೊಳ್ಳಲ್ಲ ಅಂತ. ಮತ್ತು ಈ ದೇವಸ್ಥಾನ ನಡೆಯೋದಾದರೂ ಹೇಗೆ ಅಂತ ಕೇಳಿದ್ರೆ ಅವ್ರು ಹೇಳ್ತಾರೆ, ಒಬ್ಬರ ಹತ್ರ ನಾವು ದುಡ್ಡು ಕೇಳಲ್ಲ, ಆದರೆ ಜನನೇ ಬಂದು ರಸೀದಿ ಹಾಕ್ಸಿ ದುಡ್ಡು ಕೊಟ್ಟು ಹೋಗ್ತಾರೆ. ಕೆಲವರು ವಿದೇಶದಿಂದಾನು ದುಡ್ಡು ಕಳಿಸ್ತಾರೆ. ನಾವು ಯಾರಿಗೂ ದುಡ್ಡು ಕೇಳೋದಿಲ್ಲ, ಇಲ್ಲಿ ಯಾರಿಗೂ ದುಡ್ಡು ಹಾಕಿ ಅಂತಾನೂ ಹೇಳಲ್ಲ, ಎಲ್ಲ ಅವ್ರ ಇಷ್ಟ ಅಂತ. ಈ ದೇವಸ್ಥಾನದ ವಿಷಯ ಮಧ್ಯ ಬಂತ್ರಿ ತಿರ್ಗಾ. ಆಮೇಲೆ ನಾವು ಈ ಬೋಟ್ನಲ್ಲಿ ನಮ್ಮ ಆರ್ ಜೆ ಒಂದು ಟೂರ್ ಹೊಡೆದ್ರು. ಆ ಟೂರ್ನಲ್ಲಿ ನಮಗೆ ಸುತ್ತಲೂ ನೋಡೋಕೆ ಸಿಕ್ಕಿದ್ದೇನು ಅಂದರೆ ಹಸಿರು ಪಚ್ಚೆ, ಎಲ್ಲೆಲ್ಲೂ ಗಿಡಗಳು ಮರಗಳು. ಡಬಲ್ ಡಕ್ಕರ್ ಬೋಟ್ ಇದೆ. ಬಹುಶಃ ಕೇರಳದಲ್ಲಿ ಮಾತ್ರವಲ್ಲ, ಈ ಡಬಲ್ ಡಕ್ಕರ್ ಬೋಟ್ ಎಲ್ಲೂ ಇಲ್ಲ, ಇದು ಒಂದೇ ಜಾಗದಲ್ಲಿರೋದು. ನಿಮ್ಮ ಮಕ್ಕಳು ಬಂದರೆ ಎಂಜಾಯ್ ಮಾಡ್ಬೋದು ಈ ಜಾಗದಲ್ಲಿ. ಅದೇ ನಾನು ಹೇಳಿದ್ನಲ್ಲ, ಸಣ್ಣ ಬೋಟ್ ತಗೊಂಡು ನಾವು ಹೋಗ್ತೀವಿ, ನಾವೊಂದು ಎಂಟು ಜನ ಇದ್ದೀವಿ ಅಂತಂದರೆ ಅದಕ್ಕೊಂದು ಡ್ರೈವರ್ ಬರ್ತಾನೆ, ನಿಮಗೆ ಬೋಟ್ ತಗೊಂಡೋಗ್ತಾನೆ, ನೀವೇ ಓಡ್ಸಕ್ಕಂತೂ ಬಿಡೋದಿಲ್ಲ. ಆದರೆ ಇದರ ಪಕ್ಕದಲ್ಲಿ ಇನ್ನೊಂದು ಜಾಗ ಇದೆ, ಅದರಲ್ಲಿ ನಮಗೆ ಹೆಚ್ಚು ಕಮ್ಮಿ ನಾಲ್ಕು ಅಡಿ ಅಷ್ಟೇ ನೀರಿದೆ. ಅಲ್ಲಿ ನಿಮಗೆ ಬೋಟ್ ಓಡಿಸೋಕ್ಕೆ ಅವರೇ ಕೊಡ್ತಾರೆ, ಪೆಡ್ಲಿಂಗ್ ಬೋಟನ್ನು ಕೊಡ್ತಾರೆ. ಅದು ಬೇರೆ ಜಾಗನೂ ಇದೆ. ಇದರ ಪಕ್ಕದಲ್ಲೇ ನಾಲ್ಕು ಕಿಲೋಮೀಟ್ರಲ್ಲಿದೆ. ಸುತ್ತಮುತ್ತಲೂ ಈ ಥರ ಬೇಕಾದಷ್ಟು ಜಾಗಗಳಿದೆ. snake park ಹೋದ್ರಂತೂ ನಮಗೆ ಇನ್ನೂ ಖುಷಿ ಸಿಗುತ್ತೆ. ಅಲ್ಲಿ ಹಾವುಗಳಿದೆ ಅಂತಾರೆ, ಹಾವುಗಳನ್ನ ನೋಡಿದ್ವಿ, ಹಾವುಗಳು ಓಡಾಡ್ತಿರ್ತವೆ. ಇನ್ನೂ ಬೇರೆ ಬೇರೆ ಅಕ್ಯೂರಿಯಂ ಥರ ಎಲ್ಲ ಇಟ್ಟಿದ್ದಾರೆ. ಎಸ್, ಮಕ್ಕಳಿಗೆ ಎಜುಕೇಷನ್ಗೂ ಭಾಳ ಚೆನ್ನಾಗಿರುತ್ತೆ, ಮನೋರಂಜನೆಗೂ ಬಹಳ ಚೆನ್ನಾಗಿರುತ್ತೆ. ಇನ್ನು ಈ ಫ್ಲೋಟಿಂಗ್ ಹೋಟೆಲ್ನಲ್ಲಿ ನೀವೇನು ಬೇಕಾದ್ರೂ ಟೀ ಜ್ಯೂಸ್ ಆರ್ಡರ್ ಮಾಡ್ಬೋದು. ಅಂತ ಏನು ಕಾಸ್ಟ್ಲಿ ಅಲ್ಲ ಜಾಗ ಎಲ್ಲ ಭಾಳ ಕಾಸ್ಟ್ಲಿ ಕಾಸ್ಟ್ಲಿ ಅಂತ ಯಾರ್ಯಾರೋ ಹೇಳಿದ್ದಾರೆ ನೋಡದೇ ಇರೋರು. ಆದರೆ ನಾವಿಲ್ಲಿ ಬಂದ್ವಿ, ಟೀ ಕುಡಿದ್ರೆ ಏನ್ರಿ ಹತ್ತು ರೂಪಾಯಿಂದ ಹದಿನೈದು ರೂಪಾಯಿಗೆ ಒಂದು ಟೀ ಸಿಗುತ್ತೆ. ಅದು ಏನು ಸ್ನಾನ ಮಾಡ್ಬೋದು ಅಷ್ಟಿದೆ ಟೀ. ಆಮೇಲೆ ಜ್ಯೂಸ್ಗಳು ಯಾವುದೂ ಕಾಸ್ಟ್ಲಿ ಅಲ್ಲ, ಎಲ್ಲ ಇಪ್ಪತ್ತು ಮೂವತ್ತು ನಲ್ವತ್ತು ರೂಪಾಯಿನಲ್ಲೇ ಇದೆ. ಇಂಥ ಬ್ಯೂಟಿಫುಲ್ ಸ್ಥಳಕ್ಕೆ ನೀವೊಂದು ಸತಿ ಬನ್ನಿ, ಈ ಬೋಟಿಂಗ್ ಒಂದು ರೌಂಡ್ ನೀವು ಬನ್ನಿ ನನ್ನ ಜೊತೆ ಬನ್ನಿ. ಇದು ನಮ್ಮ ಮ್ಯಾಂಗ್ರೂವ್ ಟೂರಿಸಂ. ಈ ಎಪಿಸೋಡ್ನಲ್ಲಿ ಮ್ಯಾಂಗ್ರೂವ್ ಟೂರಿಸಮಲ್ಲಿ ನಾನು ನಿಮ್ಗೆ ಹೇಳಿರೋದು ಏನು ಅಂದರೆ, ಹತ್ತಿರದಲ್ಲಿ ಬೆಂಗಳೂರಿಗೂ ಮೈಸೂರಿಗೂ ಕೊಡಗು ಹತ್ತಿರದಲ್ಲಿ ಒಂದು ಒಳ್ಳೆ ಬೋಟಿಂಗ್ ಪ್ಲೇಸ್ ಇದೆ ಅಂದರೆ ಅದು ಕಣ್ಣೂರಿನ parassinikadavu. ಇಲ್ಲಿ ಮ್ಯಾಂಗ್ರೋವ್ ಟೂರಿಸಂ ಸೆಂಟ್ರಲ್ ಗೌರ್ಮೆಂಟಿಂದಾನೇ ದುಡ್ಡು ಕೊಟ್ಟು ಟೂರಿಸಮ್ನ ಡೆವಲಪ್ ಮಾಡಿದ್ದಾರೆ. ಇದು ನಿಮ್ಮ ದುಡ್ಡು, ನಮ್ಮ ಸರ್ಕಾರದ ದುಡ್ಡು, ಅದರಿಂದಾನೇ ಇಷ್ಟು ಚೀಪಾಗಿ ಕೊಡೋಕ್ಕಾಗುತ್ತೆ. ಇದಕ್ಕೆ ಒಂದಷ್ಟು ಪ್ರಾಮಾಣಿಕ ಜನರು ದುಬೈಲಿರೋರನ್ನ, ಬಂಡವಾಳಶಾಹಿಗಳನ್ನು ಇನ್ಚಾರ್ಜ್ ಆಗಿ ಮಾಡಿದ್ದಾರೆ ಗೌರ್ಮೆಂಟು. ಆದ್ದರಿಂದ ಇದು ಭಾಳ ಪವಿತ್ರವಾಗಿ, ಅಂದರೆ ಯಾವುದೇ ಬ್ಲ್ಯಾಕ್ ಮನಿ ವೈಟ್ ಮನಿ ಅಥವಾ ಲಂಚ ಗಿಂಚ ಇಲ್ಲದೆ ಇಲ್ಲಿ ವ್ಯವಹಾರಗಳು ನಡೀತಾ ಇದೆ. ನೀವು ಈ ಗಿಡ ಮಧ್ಯಗಳಲ್ಲಿ ಬೋಟ್ ತೊಗೊಂಡು ಹೋಗ್ಬೋದು, ಸುಂದರವಾಗಿ ನಿಮ್ಮ ಫ್ಯಾಮಿಲಿ ಜೊತೆ ಸುತ್ಕೊಂಡು ಬರ್ಬೋದು. ಇರೋಕ್ಕೂ ಒಳ್ಳೊಳ್ಳೆ ಜಾಗ ಇದೆ. ಬನ್ನಿ ನೀವು parassinikadavuಗೆ. ನಾನು ನಿಮ್ಮ ಮಿಮಿಕ್ರಿ ದಯಾನಂದ್. ನಮಸ್ಕಾರ. ಇನ್ನೊಂದು ಎಪಿಸೋಡಲ್ಲಿ ನಿಮಗೆ ಸಿಗ್ತೀನಿ.